ಬಾಳು ಬೆಳಗುಂದಿಯ ಡ್ಯಾನ್ಸ್ ಅನ್ನು ನೋಡಿ ಮಾಲಾಶ್ರೀ ಅಂದ್ರೆ ಇತ್ತೀಚೆಗಷ್ಟೇ ಅವ್ರಿಗೂ ಕೂಡ ಮಗು ಆಯ್ತು, ತುಂಬಾ ಗರ್ಭಿಣಿ ಆಗಿದ್ರು. ಮಾಲಾಶ್ರೀ ಇದೀಗ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ಸೊ ಅವರು ಕೂಡ ಕಂಪ್ಲೀಟ್ ಆಗಿ ಆಶ್ಚರ್ಯ ಪಡ್ಕೊಬಿಡ್ತಾರೆ. ಬಾಳು ಬೆಳಗುಂದಿಯ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆ ರೀತಿ ಇತ್ತು. ಕಂಪ್ಲೀಟ್ ಆಗಿ ರೊಮ್ಯಾಂಟಿಕ್ ಆಗಿ ಪರ್ಫಾರ್ಮ್ ಮಾಡ್ತಾರೆ. ಮೊದಲ ಬಾರಿಗೆ ಈ ರೀತಿ ಬಾಳು ಬೆಳಗುಂದಿ ಡ್ಯಾನ್ಸ್ ಮಾಡಿರೋದು ಅದು Gagana ಜೊತೆಗೆ ಫಾರ್ the first time ಅಂತಾನೆ ಹೇಳ್ಬೋದು. ತುಂಬಾ ಇಷ್ಟಪಟ್ಟರು ರವಿ ಸರ್ ಅವರು. ಸೈಕ್ ಆಗಿತ್ತು ಪರ್ಫಾರ್ಮೆನ್ಸ್ ಅಂತ ರಚಿತಾರಾಮ್ ಅವರು ಹೇಳ್ತಾರೆ. ಮಾಲಾಶ್ರೀ ಅವರು ಕೂಡ ಆಶ್ಚರ್ಯ ಪಡ್ತಾರೆ, ಏನ್ ಈ ತರ ಎಲ್ಲ ಪರ್ಫಾರ್ಮೆನ್ಸ್ ನೀಡ್ಬಿಟ್ಟಿದಾರಲ್ಲ ಫಾರ್ the first time ಅಂತ. ಯಾಕಂದ್ರೆ ತುಂಬಾನೇ ನಾಚ್ಕೋತಿದಾರೆ ಅಂತ ಆರಂಭದಲ್ಲಿ. ನಂತರ Gagana ಅವರು ಕೂಡ ಚೇರ್ ಅಪ್ ಮಾಡ್ತಾರೆ, ಇದೇನಿದ್ರು ಜಸ್ಟ್ ಪರ್ಫಾರ್ಮೆನ್ಸ್ ಎಲ್ಲ ಏನಿಲ್ಲ, ತಲೆ ಕೆಡಿಸ್ಕೊಬಿಡಿ ಮಾಡಿ ಅಂತ. ಅದೇ ರೀತಿ Gagana ಕೂಡ ತುಂಬಾನೇ ಬೋಲ್ಡ್ ಆಗಿ ಕಾಣಿಸಿರ್ತಾರೆ. ಎಲ್ಲರೂ ಕೂಡ ನೋಡಿರುವ ಹಾಗೆ ಪರ್ಫಾರ್ಮೆನ್ಸ್ ತುಂಬಾನೇ ಚೆನ್ನಾಗಿ ಬಂತು. ಡ್ಯಾನ್ಸ್ ಹೇಗಿತ್ತು ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. Gagana ಮತ್ತೆ ಬಾಳು ಬೆಳಗುಂದಿ ಪರ್ಫಾರ್ಮೆನ್ಸ್ ನೋಡಿ ಎಲ್ಲರೂ ಕೂಡ ತಲೆ ಕೆಡಿಸ್ಕೊಬಿಡ್ತಾರೆ. ಆ ರೀತಿಯ ಒಂದು ಪರ್ಫಾರ್ಮೆನ್ಸ್ ಖಂಡಿತವಾಗಿಯೂ ಕೂಡ ಎಲ್ಲರೂ ಇಂಪ್ರೆಸ್ ಆದ್ರು, ಇಷ್ಟಪಟ್ರು, ತುಂಬಾ ಚೆನ್ನಾಗಿ ಕೂಡ ಕಂಗೊಳಿಸಿದ್ದಾರೆ ಅಂತಾನೆ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವರು ಕೂಡ ನೋಡ್ತಾರೆ, ಗಿಲ್ಲಿ ನಟ ಕೂಡ ನೋಡ್ತಾರೆ, ಆಶ್ಚರ್ಯ ಪಡ್ತಾರೆ. ಅಷ್ಟು ಚೆನ್ನಾಗಿ ಡ್ರೋನ್ ಪ್ರತಾಪ್ ಅವರ ಒಂದು ಸಹಪಾಠಿಯಾಗಿರುವಂತಹ Gagana ಡ್ಯಾನ್ಸ್ ಅನ್ನ ಮಾಡಿದ್ದಾರೆ. ಬಾಳು ಬೆಳಗುಂದಿ ತುಂಬಾನೇ ಪ್ರಾಕ್ಟೀಸ್ ಅನ್ನ ಮಾಡ್ತಾರೆ. ಅವರು ಸಾಂಗ್ ಅನ್ನ ತುಂಬಾ ಚೆನ್ನಾಗಿ ಆಡ್ತಾರೆ, ಡ್ಯಾನ್ಸ್ ಅನ್ನು ಸಿಂಪಲ್ ಸ್ಟೆಪ್ಸ್ ಗಳನ್ನ ಮಾಡ್ತಾರೆ. ಇಲ್ಲಿ ಬೈಕ್ ಅಲ್ಲಿ ಮಾಡುವಂತದ್ದು ಮತ್ತೆ ಹಗ್ ಮಾಡೋದು ಎಲ್ಲ ತುಂಬಾನೇ ಕಷ್ಟ ಅಲ್ಲ, ರೊಮ್ಯಾಂಟಿಕ್ ಅಂದ್ರೆ ತುಂಬಾನೇ ಕಷ್ಟ. ಸೊ ಅದನ್ನ ಕಂಪ್ಲೀಟ್ ಆಗಿ ಸಕ್ಸಸ್ಫುಲ್ ಆಗಿ ಮಾಡಿ ಮುಗಿಸಿದ್ರೆ. ಡ್ಯಾನ್ಸ್ ಚೆನ್ನಾಗಿತ್ತು.